ಇತ್ತೀಚೆಗೆ ಬೆಂಗಳೂರಿನಲ್ಲಿ road ರೇಜ್ ಪ್ರಕರಣಗಳು ಜಾಸ್ತಿ ಆಗ್ತಾನೆ ಇದೆ. ಪೊಲೀಸ್ ಇಲಾಖೆ ಈ road ರೇಜ್ ಪ್ರಕರಣದಲ್ಲಿ ಭಾಗಿಯಾಗೋರು ಅಥವಾ road ರೇಜ್ ಅನ್ನ ಮಾಡುವಂತಹ ಪುಂಡರ ವಿರುದ್ಧ ಆಗಾಗ ಕ್ರಮ ತೆಗೆದುಕೊಂಡ್ರು ಕೂಡ ಕಂಪ್ಲೀಟ್ ಆಗಿ ಇದಕ್ಕೆ ಬ್ರೇಕ್ ಹಾಕೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನೋಡಿ, ಬೈಕ್ಗೆ ಸೈಡ್ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆಗೆ ಯತ್ನ ಕೂಡ ಆಗಿದೆಯಂತೆ.
ಗಾಡಿದ ನಂಬರ್ ದತ್ತ ನಾನು.
ಕಾರಿನ ಕೆಲ ವಸ್ತುಗಳನ್ನ ಡ್ಯಾಮೇಜ್ ಮಾಡಿ ಕಿಡಿಗೇಡಿಗಳು ಪುಂಡಾಟ ಕೂಡ ಮೆರೆದಿದ್ದಾರೆ. ನೋಡಿ, ಕಾರ್ ಹೋಗ್ತಾ ಇರತ್ತೆ, ಬೈಕ್ನಲ್ಲಿ road ರೇಜ್ ಮಾಡ್ತಿರ್ತಾರೆ. ಪುಂಡರ ಹಾವಳಿ ಮಿತಿ ಮೀರ್ಬಿಟ್ಟಿದೆ ಇತ್ತೀಚೆಗೆ ಬೆಂಗಳೂರಿನಲ್ಲಿ. ಬೇರೆ ವಾಹನ ಸವಾರರಿಗೂ ಕೂಡ ಕಿರಿಕಿರಿ ಉಂಟು ಮಾಡೋದೇ ಇವರ ಕೈಯಾಲಿ. ದೃಶ್ಯ ನೋಡ್ತಾ ಇದ್ದೀರಲ್ಲ, ಪ್ರಶ್ನೆ ಮಾಡಿದಕ್ಕೆ ಕಾರಿನ ಮಾಲೀಕರು ಅಥವಾ ಚಾಲಕರ ಮೇಲೆ ಹಲ್ಲೆಗೆ ಯತ್ನ ಆಗಿರುವಂತಹ ದೃಶ್ಯ.
ನಾನು ಗಾಡಿದ ನಂಬರ್
ಗಾಡಿದ ನಂಬರ್ ದತ್ತ ನಾನು.
ವಾ ಮರ್ಲೇರು ಮಾರೆ. ನಾನು ಗಾಡಿದ ನಂಬರ್.
ಗಾಡಿದ ನಂಬರ್ ದತ್ತ ನಾನು.